Back to my channel. ಬನ್ನಿ, ಇವತ್ತಿನದೊಳಗೆ ಏನು ವಿಶೇಷತೆ ಐತಿ ಅಂತ ನೋಡೋಣ. ಇಲ್ಲಿ ಚಹಾ ಕೆಟ್ಟೈತ್ರಿ, ಥಂಡಿ ಬರತೈತಿ ರೀಪ, ಥಂಡಿ ಭಾಳ ಐತರಿಪ್ಪ ಇವತ್ತು.
ಇವಾಗ ಭಾಳ
ಚಳಿಗಾಲ ಸ್ಟಾರ್ಟ್ ಆತ ಏನ.
ಇವಾಗ ಸ್ಟಾರ್ಟ್ ಆಗೈತಂತ.
ಥಂಡಿ ಅಲ್ಲನ?
ಇವಾಗ ಬರತ್ತೆ ಥಂಡಿ.
ಹೌದು, ಗಾಳಿ ಉಗ್ಗಕೈತ್ರಿ ಹೊರಗೆ. ಅದೇನು ಮಾಡಕತ್ತಿಲ್ಲ ತಗೋರ್ಪ, ನಿನ್ ತಗೋ ಸುಮ್ಮನೆ. ಅವು ಕಡ್ತಾನ ಶೋ ಶೋ ಅಂತಾನ, ಅದನ್ನ ಹೊಳ್ಳಿ ಮತ್ತೆ ಕಟ್ತಾನ. ಅದು ಬ್ರೆಡ್ ಬಿಸಿಡ್ ತಿನ್ನಾಕ ನೋಡಾಕತ್ತೈತಿ ಆಸಿಪ.
ಚಿಂಟು ಬ್ರೆಡ್ ಬಿಸ್ಕೆಟ್ ಕತ್ತಿಕಮ್ಮ ತಯಾರು ಮಾಡ್ತೇನೆ.
ಸ್ವಲ್ಪ ಚಾ ಹಾಕೊಂಬಾರ್ವ ಈ ಕಡೆಗೆ. ಇನ್ನೂ ಮುಕ್ಕೊಂದಾರೆ ಅಮ್ಮ. ಮೀನು ತೊಗೊಂಬಂದ್ರಿ, ಮೀನು ಅದೆಲ್ಲ ತೊಗೊಂಬಂದು ಮುಕ್ಕೊಂಡಾರ.
ನನಗೆ ಎಬ್ಬಿಸಿ ತಾನು ಮಕ್ಕೊಂಡ್ರ ಮತ್ತೆ.
ಹಾಂ, ನಿನಗೆ ಎಬ್ಸಿದ್ರು ಅವ್ರು. ಅರಿಪಾ ಅಂದ್ರೆ ಫಸ್ಟಿಗೆ ಹಗರ್ಕ, ಅರಿಪಾ ಅಂದ್ರೆ ಮತ್ತೆ ಹಗರ್ಕ, ಅರೀ ಅಂದ್ರೆ ದಾದಾಜಿ ಬಿ ಅಂದ್ರೆ ಯಾಕೆ ಹಂಗೆ ಓದ್ರಾಕತ್ತಿದಿ ಅಂತಂದು ಸುಮ್ಮನೆ ಮಕ್ಕೊಂಬಿಟ್ರವ್ರು ಅಲ್ಲೇ. ನಿದ್ದೆ ಬಿಡೈತಿ, ನನಗೆ ನಗಿ ಬಂದ್ಬಿಟ್ಟೈತಿ.
ಅದೊಂದು ಎತ್ತರ ಆಗಿರ್ತಾರ ಆದ್ರೆ ಇಲ್ಲ ತಡಿ, ಏನು ಎಬ್ಬಿಸ್ತಾರ ಇಲ್ಲ ನೋಡೋ ಬಿಡೋಣ ಅಂತ ಮಕ್ಕೊಂಡ್ಬಿಟ್ಟೆ.
ಹ್ಞೂ ಹ್ಞೂ, ಚಲೋ ಆತು ಬಿಡುವ. ಒಟ್ಟು ದಾದಿಮ್ಮ ಬೇಸಿನ ಮೇಲೆ ಇದ್ದಿ ನೀನು.
ಸುಮ್ಮನೆ ಕುಂದ್ರಂಗಿಲ್ಲ. ಏನು ಮಾಡತ್ತಿ ಮಮ್ಮಿ?
ಸಾರಿ ತೋರಿಸ್ಬೇಕಂತ ತೋರ್ಸಿನ ತಡಿ ನಾನು. ಹಾಕ್ಬಿಡ್ತೀನಿ ಈಗ ಅಷ್ಟನ್ನು, ಹೌದಿಲ್ಲ?
ಹ್ಞೂ ಹ್ಞೂ.
ಇನ್ನೂ ಇಷ್ಟು ಸೀರೆ ಅದಾವ.
ಹೌದುವಾ.
ಇವು ಡೈಲಿ ವೇರ್ ನೋಡಿ, ಇನ್ನೂ ಒಂದು ಮೂರು ಮೂರು ವಾರ ಡೈಲಿ ವೇರ್ನು ಎಲ್ಲ ಹೋದ್ರು ಡೈಲಿ ವೇರ್ನು. ಅದು ಒಂದು ಎರಡು ಅಷ್ಟು ಅದಾವ ಏನೈತೆ ನೋಡ್ಬೇಕು.
ಸೀರೆ.
ನೂರು ಕೆಲಸಪ್ಪ ನಮ್ಮೂರು ಮೊದಲು
ಕೆಲಸ ಸುಟಿ ಇರ್ತೈತಿ ಇವತ್ತು.
ರಜೆ ಐತೆನಾ? ಹ್ಞೂ, ಸಂಡೇ ಸುಟಿ.
ಸಂಡೇ ಸುಟ್ಟಿ ಎಲ್ಲ.
ಬನಾರಸಿ ಸಾರಿ ಒಳಗೆ ನೋಡ್ರಿ, ಅದು ಒಂದು, ಇದು ಒಂದು, ಇದು ಮೈಸೂರು ಸಿಲ್ಕ್.
ಏನು ಚಾಪು ನಾಷ್ಟ ಇತ್ತು.
ಅದೊಂದು.
ಇವಾಗ ನೋಡ್ರಿ, ನಾನು ಸಾರಿಗೆ ರೆಡಿ ಮಾಡ್ಕೊಳತ್ತಿದ್ದೆ ರೀ. ಸ್ವಲ್ಪ ಸಾರು ಅದೆಲ್ಲ ಮಾಡಿ ನಮ್ದು ಸಾರಿದ ವಿಡಿಯೋ ಮಾಡಿದ್ರೆ ಆತು ಅಂಥೇಳಿ. ಹಾಗಾಗಿ ಪಟ ಪಟ ಅಡುಗೆ ಎಲ್ಲ ಮುಗಿಸ್ಬಿಡ್ತೇನೆ ರೀ ಫಸ್ಟಿಗೆ. ಏನು ಮಾಡತ್ತಿ ಮಮ್ಮಿ?
ಏನಿಲ್ವಾ, ಅನ್ನ ಐತಿ, ಒಗ್ಗರಣೆ ಹಾಕ್ಬೇಕನ್ನೆ. ಅಮ್ಮ ನನಗೆ ಅನ್ನಪ್ಪ ನಾ ಕೊಡ್ಬೇಡ್ರವ ಅಂದ್ರೆ ಅದಕ್ಕೆ ಅವನಿಷ್ಟು ಜೋಳ ಹಿಟ್ಟಿಂದ ದೋಸೆ ಮಾಡ್ತೀನಿ.
ಹ್ಞೂ ಹ್ಞೂ ಹ್ಞೂ.
ಜೋಳ ಹಿಟ್ಟಿನ ದೋಸೆ ಆದ್ರೆ ಚಲೋ ಆಕ್ಕವ ಅವು.
ಆಯಿತು.
ಅವನ್ನ ಮಾಡ್ಬಿಡ್ತೀನಿ. ಒಂದಿಟ್ಟು ಗೋಧಿ ಹಿಟ್ಟು ಹಾಕ್ಬೇಕಾದ್ರೆ ಕಡ್ಡಿ ಹಿಟ್ಟು ಹಾಕ್ಬೇಕಾ, ಹಾಕಿ ಇವನ್ನೆಲ್ಲ ಹಾಕಿ ಮಾಡ್ಬೇಕು, ಚಲೋ ಆಕ್ಕವ.
ಹ್ಞೂ
ಮೆಣಸಿನ್ಕಾಯಿ, ಕೊತ್ತಂಬರಿ, ಕರಿಬೇವು, ಜೀರಿಗೆ ಹಾಕಿ ಮಾಡ್ಬೇಕು.
ಹ್ಞೂ. ಚಲೋ ಆಕೈತೆ.
ಮಸ್ತ್ ಆಕ್ಕವ.
ಮೈದಾ ಹಿಟ್ಟಿನ ದೋಸೆ ಮಾಡ್ತಿದ್ದಿಲ್ಲ ಇವ?
ಮೈದಾ ಹಿಟ್ಟು ಮಲ್ಲಮ್ಮ, ಜೋಳದ ಹಿಟ್ಟಿನ, ಜೋಳ ಹಿಟ್ಟು, ಗೋಧಿ ಹಿಟ್ಟು, ಕಡ್ಡಿ ಹಿಟ್ಟು ಹಾಕ್ಬೇಕು.
ಹ್ಞೂ.
ಬೇಕಾದ್ರೆ ಒಂದು ಸ್ವಲ್ಪ ಅಕ್ಕಿ ಹಿಟ್ಟು ಹಾಕ್ಬೇಕು.
ಹೌದಾ?
ಮಸ್ತ್ ಆಕ್ಕವ. ಇದು ಹಂಗೆ ಮಾಡ್ತೀನಿ ನೋಡಿ ನಾನು.
ಒಂದು ಈಗ ಸಾರು ಒಗ್ಗರಣೆ ಕೊಡೋದು, ಕ್ಯಾಬೇಜ್ ಪಲ್ಯ ರೆಡಿ ಆಗತೈತಿ.
ಹ್ಞೂ ಹ್ಞೂ.
ನಾ ಒಂದಿಟ್ಟು ಆಮೇಲೆ ಸ್ವಲ್ಪ ಏನಾದರೂ ರೊಟ್ಟಿ ಗಿಟ್ಟಿ ಮಾಡಿದ್ರೆ ಆತು.
ನಮ್ಮ ತಮ್ಮಗೊಂದು ಆರಾಮಿಲ್ರಿಪ್ಪ ಇವತ್ತು, ಬೇಜಾರು ಇವತ್ತು. ನಾನು ಬೆಳಗ್ಗೆ ಎದ್ದನ ಅಡ್ಮಿಟ್ ಮಾಡ್ಯಾರ ನಮ್ಮ ದೊಡ್ಡ ತಮ್ಮಗ್ರಿ ಇವತ್ತು ದಾವಣಗೆರೆ ಒಳಗೆ.
ಹೌದಪ್ಪ, ಪಾಪ ಕೇಳಿ ಬೇಜಾರಾತು.
ನಿನ್ನ ರಾತ್ರಿನ ಅಡ್ಮಿಟ್ ಮಾಡ್ಯಾರ್ರಿ. ಇವತ್ತು ಮುಂಜಾನೆ ನನಗೆ ಫೋನ್ ಹಚ್ಚೋದು ಅಂದ್ರೆ ಪುರ್ಸತ್ತಿಲ್ಲ ನೋಡ್ರಿ. ಈಗ ಮತ್ತೆ ನಮ್ಮ ಸಣ್ಣ ಮಗನ ಜೋಡಿ, ನಮ್ಮ ತಮ್ಮನ ಜೋಡಿ ಮಾತಾಡಿ ಬಂದೆ ನೋಡ್ರಿ. ಈಗ ಉಳ್ಳಾಗಡ್ಡಿ ತೊಗೊಂಬರಕ್ಕೆ ಹೋಗಿದ್ದೆ, ಹಚ್ಚಿದ್ರು. ನೀನು ಇದು ಮಾಡ್ಕೊಳಕ್ ಹೋಗ್ಬಿಡು, ಆರಾಮದ ಅಂತ ತಗೋ ಅಂತಂದು ಹೇಳಿದ್ರು. ನಮ್ಮ ತಮ್ಮ ಸಣ್ಣ ತಮಗೆ ಬಾ ಅಂತ ಯಾರಂತ ಇವತ್ತು ಹೋಗಿದ್ದಿಲ್ಲ ರೀ ಅವ್ನು ಅಲ್ಲಿಗೆ.
ಹ್ಞೂ
ಅವ್ರಷ್ಟ ಇದಕ್ಕೆ ಫಂಕ್ಷನ್ ಐತಲ್ಲಿ ಗ್ಯಾರಿ ಮಾಡಕತ್ತಾರ ಅಂತ ನಮ್ಮವ್ವ, ನಮ್ಮ ದೊಡ್ಡ ತಮ್ಮ, ಮುಂತ ಹುಡುಗರು ಕೂಡ ಹೋಗ್ಯಾರ್ರಿ. ಹೋಗೋದ್ರ ಹೋಗಂದ್ರೆ ನಿನ್ನಿತ್ತದ ರಾತ್ರಿ ಗ್ಯಾರ್ವಿ ಊಟ ಮಾಡ್ಯಾರ, ಎಲ್ಲ ಮಾಡ್ಯಾರ.
ಫುಲ್ಲು ತ್ರಾಸ ಆಗ್ಬಿಡ್ತಂತ್ರಿ ನಮ್ಮ ತಮ್ಮಗೆ, ಉಸುಲ ಇಲ್ಲ ಅಂತ್ರಿ. ಇವತ್ತಿನ ಬೆಳಗಿನ ಮಟ್ಟ ಡಾಕ್ಟ್ರ್ ಇದನ್ನು ಕೊಟ್ಟಿದ್ದಿಲ್ಲ ಅಂತ ನೋಡ್ರಿ, ಟೈಮಿಂಗ್ ಕೊಟ್ಟಿದ್ದಿಲ್ಲ ಅಂತ್ರಿ. ಬೆಳಗಿನ ಮಟ್ಟ ನಾವು ಟೈಮ್ ಕೊಡೋಂಗಿಲ್ಲ ಅಂತ ಹೇಳಂತ. ಈ ಬೆಳಿಗ್ಗೆ ಅದು ಉಸುಲು ಏನೋ ಒಂದು ಸ್ವಲ್ಪ ಹೊಳೈತಂತ್ರಿ. ಹೊಳಿನ ಮೇಲೆ ಒಂದೇನೋ ಸಣ್ಣ ಬಾಟ್ಲಿ ಹಚ್ಚಿದ್ರಂತ, ಅದು ಅರ್ಧ ಏನೋ ಹೋಗೈತೆ ಅಂತ ಅಷ್ಟ ಅಂತ, ಇನ್ನೂ ಅರ್ಧ ಹೋಗ್ಲಿಲ್ಲ ಅಂತ್ರಿ. ತೆಗೆದು ಬಿಟ್ರಂತ ಅದನ್ನು. ತೆಗೆದು ಸ್ಕ್ಯಾನಿಂಗ್ ಅದು ಬರೆದು ಕೊಟ್ರಂತ್ರಿ, ಏನಾಗೈತಿ ಏನಿಲ್ಲ ಅಂತ ಹೇಳಂದು. ಹಾರ್ಟಿಂದ ಏನೋ ಇದಾಗೈತಿ ಸ್ವಲ್ಪ ಅಂತಂದು ಹೇಳ್ಯಾರಂತ್ರಿ. ಆರಾಮಾಗಲಿ ಅಂತೇಳಿ ನಾನಂತ ಇವತ್ತು ಬೆಳಗ್ಗೆ ಎದ್ದನು ಅದನ್ನ ಬೇಡ್ಕೊಳಕತ್ತೀನಿ ರೀ. ನೀವು ಎಲ್ಲರೂ ಬೇಡ್ಕೊರಿಪ್ಪ ನಮ್ಮ ತಮ್ಮನ ಸಂಬಂಧ, ಜಲ್ದಿನ ಆರಾಮಾಗಲಿ ಅಂತ. ಅಂದು ಸಣ್ಣ ಸಣ್ಣ ಮಕ್ಳು ಅದಾವ್ರಿ, ಅವನು ಕುಡಿಯೋದು ಬಿಡಲಿಲ್ಲ ರೀ. ಅವನು ಎಷ್ಟು ನಾವು ಹೇಳ್ಕೊಂಡ್ವಿ, ಬಡ್ಕೊಂಡಿವ್ರಿ ಅವಂಗ, ಅವ್ನು ಕುಡಿಯೋದ ಬಿಡಲಿಲ್ಲ ರೀ.
ದೋಸೆ ರೆಡಿ ಆಗತ್ತು ರೀ.
ಹ್ಞೂ, ಮಾಡಕತ್ತೀನಿ.
ಏನಂತ ಮಮ್ಮಿ?
ಎಣ್ಣೆ ಅಂತ ಸಿಡಿದ್ವು.
ಎಣ್ಣೆ ಸಿಡಿತಾ?
ಎಂತ ಸಿಡಿತು ಎಣ್ಣೆ. ಮೂರು ಬರ್ತೈತಿ.
ಹಗರ್ಕ್ ಮಾಡವ, ಹಗರ್ ಮಾಡ. ನಮ್ಮ ಮಮ್ಮಿ ಕೈ ಕೋಲ್ಗೇಟ್ ಹಚ್ಚಿದ್ದೆ ರೀ, ಭಾಳ ಉರಿ ಆತಿತ್ತಂತ. ಮಮ್ಮಿ ನಾನು ಮಾಡ್ತೇನೆ ಬಿಡಿ ಈಗ, ಸಾಕು ಸಾಕು ಬಿಡ.
ಹ್ಞೂ. ಮತ್ತು ನೀರು ಸುಟ್ಕೊಂಡ್ರಿ ನಾವು ಅದು ಎಣ್ಣೆ ಹಿಂಗೆ ಹೊಳಸಕ್ಕೆ ಮುಂದೆ ಮಾಡೋ ಮುಂದೆ ಇದನ್ನ ಆಗ್ಬಿಡೈತಿ ಅದು.
ಈಗ ಇದು ಇರಲಿ, ಆಮ್ಲೆಟ್ ಮಾಡ್ಬೇಕಾದ್ರೆ ರೋಜ್ ಸಿಡಿತೈತ್ವಾ.
ಹ್ಞೂ, ಇದು ಯಾಕೆ ಎಂಥ ಬಿಗಿ ಐತಿ ಇದು?
ಗ್ಯಾಸ್.
ಇದೊಂದು ಹೆದರಿಕೆ ಬಂದಂಗೆ ಆಗೈತೆ ನಾನು ಹೊಳಸಾಡಕ್ಕೆ ಅದಕ್ಕೆ.
ಹೌದಾ?
ಬರವಲ್ತಿದ್ದು ಏನು ಸಿಕ್ಕಿ ಕಾಯ್ತಿ ಇದು ತೆಗೆದ್ರೆ ತೆಗಿಬೇಕು ಅದನ್ನಲ್ಲಿ.
ಹ್ಞೂ, ಅದೇ ಇಲ್ಲಿ ಬರ್ತಾರಲ್ಲ ಗ್ಯಾಸ್ ರಿಪೇರಿ ಅಂತೇಳಿ, ಅವ್ರ ಕಡೆ ಮಾಡ್ಸೋನ್ ತಡಿ, ಹೌದಲ್ಲ?
ಅಲ್ಲೇ ರಾತ್ರಿ ಇಲ್ಲ ಅಂಗಡಿ ಕಡೆ, ಅಂಗಡಿಗೆ ಅಲ್ಲಿ ಅಂಗಡಿ ಐತಲ್ಲ.
ಹ್ಞೂ, ಅದ್ರ ಸ್ಟ್ಯಾಂಡನ್ನು ತೊಗೊಂಬರ್ಬೇಕು ಇವ, ಎಲ್ಲ ಮುರಿದ್ಬಿಟ್ಟಾವು, ಇಳಬಾರ್ದ ಹಂಗೆ ಮುರಿದಿದ್ದು.
ಅಂಗಡಿ ತೊಗೊಂಡ್ರೆ ಮಾಡಿ. ಹ್ಞೂ, ಹೌದು. ಇವನ್ ತೊಗೊಂಡೋಗಿ ತೊಗೊಂಬರ್ನಂತ್ರಿ. ಒಂದ ಹದಿಲ್ಲ, ಅದೊಂದ ಹೋಗೈತಿ ಈಗ.
ಎರಡೂ ತೊಗೊಂಬಂದ್ಬಿಡೋದು.
ಎರಡು ಇದು ಚಲೋ ಐತಲ್ಲ, ಇದು ಗಟ್ಟಿ ಐತಿ.
ಗಟ್ಟಿ ಐತಿ, ಒಂದು ಕೊಡ್ಬೇಕಲ್ಲ ಅವ್ರು, ಜೋಡಿ ಮ್ಯಾಗ ಕೊಡ್ತಾರೆ.
ಏನು ಮಾಡ್ತಾರೇನೋ, ತೊಗೊಂಬರ್ನಂತಡಿ.
ಹ್ಞೂ ಹ್ಞೂ
ಹೋಗಿ ಗ್ಯಾಸನ್ನ ಮಾಡ್ಸ್ಕೊಂಬರೋಣ ಆಯ್ತನ, ಅದನ್ನ ತೊಗೊಂಬಂದ್ಬಿಡೋಣ.
ಸಂಡೇ ಐತಲ್ಲ, ಸುಟ್ಟಿ ಐತಿ ಇವತ್ತು.
ಏನೈತೆ, ರಜೆ ಇದ್ದಿರ್ಬೇಕೇನು.
ಒಟ್ಟು ಸಂಡೇಗೊಮ್ಮೆ ಎಲ್ಲ ರಜೆ.
ಆದ ದೋಸೆ ರೀ.
ಹ್ಞೂ.
ಸ್ವಲ್ಪ ಸ್ವಲ್ಪ ಎಣ್ಣೆ, ಭಾಳನೂ ಬೇಡ ಎಣ್ಣೆ ರೀ. ಸ್ವಲ್ಪ ಸ್ವಲ್ಪ ಹಾಕಿ ನಾವು ಬೇಯಿಸಿದ್ರೂ ಎಣ್ಣೆ ಇದಾಗ್ಬಿಡೋದು, ಇದಾಗ್ಬಿಡ್ತದೆ. ದೋಸೆ ರೆಡಿ ಹಾಕವ್ರಿ. ಸ್ವಲ್ಪ ಗೋಧಿ ಹಿಟ್ಟು, ಸ್ವಲ್ಪ ಜೋಳದ ಹಿಟ್ಟು, ಕಡ್ಡಿಬೇಳೆ ಹಿಟ್ಟು ಅದೆಲ್ಲ ಹಾಕ್ಕೊಂಡು ಜೀರಿಗೆ ಪುಡಿ ಇತ್ತು ರೀ, ಜೀರಿಗೆ ಪುಡಿ ಹಾಕಿದೆ, ಕೊತ್ತಂಬರಿ ಹಾಕಿದೆ, ಕರಿಬೇವು ಹಾಕಿದೆ ರೀ, ಉಪ್ಪು, ಹಸಿಮೆಣ್ಸಿನ್ಕಾಯಿ ಹಾಕಿ ಮಸ್ತಾಗಿ ಮಿಕ್ಸ್ ಮಾಡಿ ಮಾಡಿದೆ ನೋಡಿರಿ. ಇವ ಅಮ್ಮರಿಗೂ ಹಲ್ಲಿಗೆ ಬರ್ತಾವಲ್ಲ ರೀ ಇವು, ಚಲೋ ಆಕ್ಕವು. ಅದೇ ರೀ, ಸ್ವಲ್ಪ ಜೋಳದ ಹಿಟ್ಟು ನಮ್ಮದು ಜಿಗಟು ಕಡಿಮೆ ಐತಿ, ಹಾಗಾಗಿ ಸ್ವಲ್ಪ ಇದಾಕದ ಅದೇ ಹಿಂಗೆ ಆಗ್ತದೆ ರೀ.
ದೋಸೆ.
ಹಾಂ, ಅಮ್ಮ ಬಂದ್ರ?
ಹ್ಞೂ.
ಹಾಂ, ಹೊರಗಿದ್ರಿ ಅವರು, ಕರಿ ಹೋಗು ಅಂದೆ, ಬಿಸಿ ಬಿಸಿ ತಿನ್ನಲ್ರಕ್ಕ ಅಂತಂದು. ಅದು ಚಟ್ನಿ ತಗೋರ್, ಮತ್ತು ಮೊಸರು ಚಟ್ನಿ ಐತಲ್ಲ ರೀ, ಅದನ್ನ ತಗೋ, ಅದನ್ನು ಹಚ್ಚಿಕೊಡು, ಚಲೋ ಆಕೈತಿ ದೋಸೆ ಒಳಗೆ.
ಹ್ಞೂ.
ಅರ್ಶಿಯ ಮಾಡಕ್ಕೆ ರೀ ದೋಸೆ ರೀ. ನಮ್ಮ ಬಾಬಾರ್ ಬಂದ್ರೆ ಅರಿಪ ಚಾ ಬಿಸಿ ಇಡಮ್ಮ. ನಜ್ಮಾ ಅಪ್ಪ, ನಮ್ಮ ನಜ್ಮಾ ಅಪ್ಪ ಬಂದ್ರ. ನಜ್ಮಾ ಅಪ್ಪ ಹೋಗುಂಡ ಕಾ ಕರಂಜಿತ್ ಮೇ
ನೋಡ್ರಿ ಅಲ್ಲಿ.
ಹೀರೋ ನೋಡಲ್ಲ ನೋಡದ.
ಮುಂಜಾನೆ ಅವರು ಫೋನ್ ಮಾತಾಡ್ಕೊಡ್ವಲ್ರು.
ಅಯ್ಯಯ್ಯ, ತಾನ ಹಲೋ ಅಂತಿರ್ತಾಳೆ ಅವ್ರ ಫೋನ್ ಹಚ್ಚಿರ್ ಸಾಕು, ಏನಾರೋ ಅಕ್ಕಿಗೆ ಹಚ್ಚಿ ಕೊಟ್ಟಿರ್ತಾಳ.
ಯಾಯ.
ನಮ್ಮ ನಜ್ಮಾ ಸಾರಿ ನೋಡಕತ್ತಾಳ್ರಿ. ಮಸ್ತ್ ಮಸ್ತ್ ಐ.
ಮಿನ್ನು ಸ್ವಯಮ.
ಇವು ಪುಪ್ಪು ನೀವು ತಗೊಂಡ್ರಲ್ಲ ಅದ್ರೊಳಗೆ ನೋಡು. ಪುಪ್ಪು ತಗೊಂಡು ಹೋದ್ರಲ್ಲ ಎರಡು, ಸುಮನ್ ಚಾಚಿ ಒಂದು ತಗೊಂಡು ಹೋದ್ಲು. ಮಸ್ತ್ ಅದ. ಇವು ಇಲ್ಲದಲ್ಲ ನಿನ್ ಕೆಳಗದ ನೋಡಲಿ, ಕೆಳಗದ ನೋಡಿ ಕೆಳಗ. ಹಾಂ, ಈ ಕಡೆ ಹೊಳ.
ಲೋಟ ಲಿಡಿಂಗ.
ರಸಬೇರಿ ಸಾರಿ ನೋಡಮ್ಮ ಅವು, ರಸಬೇರಿ ಸಾರಿ ಅಂತಂದವು. ಕಡಿತಾವ ಬಿಡು. ಒಜ್ಜಿ ನೋಡಿ ಹೆಂಗದಾವ ಸಾರಿ.
ಹೌದ್ರಿ, ವೇಟ್ ಭಾಳ ಅದಾವ.
ಹ್ಞೂ.
ಮಸ್ತ್ ಅದ ನೋಡ್ರಿ.
ಹ್ಞೂ, ಹೆಂಗೆ ಐತೆ ನೋಡಿ. ಇವನು ಕೇಳಕತ್ತಾರ ರೇಟ್ ನಮ್ಗೆ ಅವ್ರಿಗೆ ಇದಾಗವಲ್ತು ಅಷ್ಟ. ಹ್ಞೂ, ಈಗ ಹೆಚ್ಚು ಕಡಿಮೆ ಆಗಲ್ದಕ್ಕ ಕೊಟ್ಟು ಬಿಡ್ತೀವಿ ಅತ್ತ. ಹ್ಞೂ, ಯಾವ್ದು? ಹಾಂ, ಇದು ಐತಿ, ನಿನ್ನೆ ಹೋತು.
ರೊಕ್ಕ ಕೊಡುವ 400 ರೂಪಾಯಿ.
ಹಾಂ ರೀ ಬಾಬಾ, ಕೊಡ್ತೀನಿ ರೀ.
ಚಿಲ್ಲರೆ ಅದಾವಲ್ವ ನಿಮ್ ಕಡೆ?
ನಮ್ಮ ಹಿರಮ್ಮರ್ದು ಇಬ್ಬರ್ದ ಜಗಳ ಜಗಳ ಇವ್ರದ. ಆಕಿ ನೋಡಲ್ಲ, ನಿನ್ನ ಮಗಳು ನನ್ನ ದೊಡ್ಡ ಕೋಲ ತಗೊಂಡಾಳ. ಏ, ನಿಮ್ಮವ್ವ ಮೇಕಪ್ ಮಾಡಬಾರ್ವಾ? ಸುಮ್ಮ ಕೂತ ಮೇಕಪ್ ಮಾಡ್ಬಾ.
ದಾದಾಜಿ ಬೋಲ್ಗೆ.
ಈಗ ಎಲ್ಲಾರು ಮೀನ ನಮಗೆ ಎಲ್ಲರಿಗೂ ಮೀನ ಒಯ್ಬೇಕನ್ನತ್ಮ, ಎಲ್ಲರಿಗೂ ಮೀನ ಒಯ್ಬೇಕಂತ ತಗೋರ. ಯಾವ್ದ ಬೇಕಂದ್ರೆ, ಚಾಕ್ಲೇಟ್ ಬೇಕಂದ್ರೆ ತಗೋ ಅದನ್ನ.
5 ರೂಪಾಯಿ.
ಕೇಳಿದೆಲ್ಲ ಚಾಕ್ಲೇಟ್ ಇದು, ಹಂಗ ಯಾಕೆ ಕೇಳ್ತಿದ್ದಿ? ತೊಗೊಂಡೋಗು.
ಮತ್ತೆ ತಗೋ ಮುಂದೆ.
ಮುಂದೆ ತಗೊಂತೀಯ?
ಸಣ್ಣ ಮನೆಗೆ.
ಹ್ಞೂ.
ಇದು ಮಸ್ತ್ ಐತಲ್ರಿ.
ಯಾವ್ದಮ್ಮ? ಹ್ಞೂ.
ಮಡಿ ಟೈಪ್ ಐತ್ ನೋಡ್ರಿ.
ಚಂದ ಐತದ.
ಹೌದಲ್ಲ?
ನಿನ್ನೆ ಒಬ್ರು ಬಿಚ್ಚಿ ತೋರಿಸ್ರಿ ಅಂತ ಹೇಳಿದ್ರಮ್ಮ ಅದನ್ನ.
ಹಾಂ ರೀ.
ಸೀರಿನ.
ಇದನ್ನ?
ಹಾಂ, ಎಷ್ಟು ಐತೆ ನೋಡದು.
ಕಲರ್ ಕಾಂಬಿನೇಷನ್ ಭಾರಿ ಐತ್ ನೋಡ್ರಿ.
ಹಾಂ, ಮಸ್ತ್ ಐತಮ್ಮ ಸಾರಿ ಅದು. ಸೂಪರ್ ಐತಲ್ಲ?
ಭಾರಿ ಐತ್ ಬಿಡ. ಕಲರ್ ಭಾರಿ ಐತ್ ನೋಡ್ರಿ.
ಮೆತ್ತಾಗ ಹೆಂಗೈತೆ ನೋಡದು ಸೀರೆ, ಎಷ್ಟು ಮೆತ್ತಾಗೈತಿ.
ಕಲರ್ ಬಂದೈತ್ ನೋಡ್ರಿ.
ಹಾಂ, ಅದ ಕಲರ ಬರುತ್ತೆ ಮದ್ದಡಿ ಹೆಂಗಿರತ್ತಿ.
ಡಿಸೈನ್ ಹಾಕ್ಸಕ್ಕೂ ಮಸ್ತ್ ನೋಡ್ತೈತಿ ಇದು. ಈ ಕಲರ್ ಡಿಸೈನ್ ಬರ್ತೈತಿ.
ಬರ್ತೈತಿ, ಹೌದು ಹೌದು. ಪ್ಲೇನ್ ಐತೆ ಅದ್ರ ಬ್ಲೌಸ್ ನೋಡು, ಇಲ್ಲಿ ಇರ್ತೈತಿ ನೋಡು.
ಇಲ್ಲ ಚಚಿ, ಡಿಸೈನ್.
ಏನಂತ?
ಹಾ ಚಚಿ.
ಹಾಂ.
ಹಿಂಗ್ ಬಂದೈತಿ.
ಪ್ಲೇನ್ ಐತನ?
ಬುಟ್ಟ ಬುಟ್ಟ ಬಂದೈತಿ.
ಹಾಂ, ಬುಟ್ಟ ಬುಟ್ಟ ಐತಲ್ಲ, ಹಾಂ.
ಮಸ್ತ್ ಆಗತ್ ನೋಡ್ರಿ ಡಿಸೈನ್.
ಕಚ್ಚೆ ಕಚ್ಚೆ होना.
ಅಯ್ಯ, ಅದಾವ ಇನ್ನು ಒಳಗವು ಟೊಮೆಟೊ ಹಣ್ಣು. ದೊಡ್ಡದೊಂದು ಇದು ಗಿಡ ಇದಾಗೈತೆ, ಅದು ಹಬ್ಬೈತೆ ಅದು. ಏಮ್ಮ, ಓಯ್ ಇರು ಸೋನಾ ಆಮ. ಅಯ್ಯ, ಬಲ್ ಬಾಕ್ಸ್ ಬಲ್ ಹಾಕ್ತಾ ಬಲ್ ಅಂಟಿ. ಜಡಿ ಬಿಚ್ಕೊಂಡ್ ನೋಡಕ್ಕೆ.
ನಜ್ಮಾ ಏನು ಮಾಡತ್ತಲ್ಲ ಹೊರಗೆ? ಅಮ್ಮಿ ಕ್ಯಾ ಕರೀಮಾ? ಹಾಂ ಹಾಂ
आ फुको दे तो यहाँ बैठो, यहाँ दो जने बैठो बैठो, दो जने बैठो।
ಹೋರು ಕುಂದ್ರವ್ರಿ.
हाँ
ಅವ್ರಿಗೆ ಕೊಳ್ಳಿ ನೋಡೋಣ, ಊಬ್ತಾರ ಇಬ್ರಿಗೆ ಒಂದೊಂದು ಪುಗ್ಗ ತಗೋರಿ ಅಂತ ನೀ ಹೊಡ್ಕಂತಾರ ಮತ್ತಾರ ಊಬ್ ಕೊಟ್ನಿ ಅಂದ್ರೆ ನೀನು ಊಬ್ಕೆ ಅಂತ ಕುಂದ್ರಿ ಅಂತೇಳಿ
फूको तुम्हें यहाँ फूको फूक तू एक फूक फूको।
ನೋಡೋಣ ಊಬ್ತಾರ. ಉಬ್ಬಕತ್ಲನ್ ಸೋನ?
ನೋಡ ಸೋನಿ ಓ ಅಂತಾಳ ಮ್ಯಾ
ಹಾಂ
ಉಬಾಗ್ ಬರೋ ನೋಡ್ರಿ ಪಾಪ.
ಬರಲ್ಲ ಉಬ್ಬಕ. ಹೀರಮ್ಮ ನೋಡಲ್ಲಿ, ಹೀರ ಪೂಕ.
कौन भी
ಹೀರಮ್ಮ ದೊಡ್ಡದಾತ್ ದೊಡ್ಡದಾತ್ ಪುಗ್ಗ ದೊಡ್ಡದಾತ್.
ಗಿಡ
ಇಲ್ಲಿ ನೋಡಿ ಹೀರಮ್ಮನ ಪುಗ್ಗ ನೋಡಲ್ಲಿ. ಅಯ್ಯೋ ಅಯ್ಯೋ ಹಂಗಂದ ಮತ್ತೆ ಉಬ್ಬಕ್ ನಿಂದಿರ್ತಾಳ್ರಿ.
नजमा अभी क्या क्या है?
ದೊಡ್ಡದಾತ್ ದೊಡ್ಡದಾತ್ ಹೀರಮ್ಮ.
नहीं नहीं, परसों दूँ मैं, परसों परसों दे दूंगा मैं।
ಸೋನನ್ ಪುಗ್ಗನ ದೊಡ್ಡದಾತು. ಅಯ್ಯ ಸೋನನ್ ಪುಗ್ಗ ನೋಡಲ್ಲಿ. ಸುಮ್ಮನೆ ಕುಂದತ್ತಾರ ಈಗ ಅವ್ರು. ನೀವು ಕೊಟ್ಟದ್ ಮತ್ತೆ ಹೋಗಾರ ಹೊರಗೆ ಅವ್ರು.
1.5 किलो क्या? 1.5 किलो कितना हुआ?
ಈಗ ಉಬ್ಕೆ ಅಂತ ಕುಂದ್ರ ಕುತ್ಕೊಂಡ್ಬಿಡ್ತಾರೆ ಈಗ.
हाँ, 200।
ಹೀರಾ ನಗ್ತೈತ್ರಿ ಅದು.
मजे में।
ಹೀರಾ ನೋಡಲ್ಲಿ ಪುಗ್ಗ ಕೊಟ್ಬಿಟ್ಟ ಅವ್ರ ಅಂಟಿ ಓಬ್ಕೆ ಅಂತಿಲ್ಲ ಕುಂದ್ರ ಅಂತಂದ.
हाँ
ये चलो ये
क्या खा रही माँ?
ಪುಗ್ಗ ಅದ.
ठीक है चल तुझे वो
ये चलो ये।
ಹೋಯ್ ಬರ್ಮ
लेना
ಹೋಯ್ ಮೀನಾ ಮಾಡ್ಬೇಕನ ಈಗ? ಏನ್ ರಾತ್ರಿ ಮಾಡ್ಬೇಕಾ?
ರಾತ್ರಿ.
ಜಲ್ದಿ ಯಾರ ಬರಂಗಿಲ್ಲ ನೀವು, ಹಂಗ ಹಿಂಗೆ ಬಂದ್ರೆ ಹಿಂಗೆ ಮಾಡ್ಬಿಡ್ತೀರಿ.
ಅಯ್ಯೋ ಮೊನ್ನೆ ಸಂಜೆ ಮುಂದೆ ಬಂದಿದ್ವಿ ಇವ ಗಿರಾಕಿ ದಾದಿ ಕೊಡವಲ್ಲ.
ಅಲ್ಲಿ ಬಂದಿದ್ರ ನೀವು?
8 ಗಂಟೆ ನೀವು ಬಂದಿದ್ರಲ್ಲ, ಹುಬ್ಳಿಗೆ ಹೋಗಿದ್ರಲ್ಲ ಜಿಲೇಬಿ ತೊಗೊಂಬರಕ್.
ನಾವು ಇದಕ್ಕೆ ಹೋಗಿದ್ವಲ್ಲ, ಜಿಲೇಬಿ ತೊಂಬರಕ್ಕೆ ಹೋಗಿದ್ವಲ್ಲ. ಜಿಲೇಬಿ ತಿಂದ್ರೆ ಎಲ್ಲಾರ? ಹ್ಞೂ ಚಲೋ ಆತ್ ಬಿಡುವ.
ಆಯ್ತು ಚಾಚಿ, ಹೋಗಿ ಬರ್ತೀನಿ.
ಹಾಂ ಹೋಯ್ ಬರ್ರಿ ಹೋಯ್ ಬರ್ರಿ.
ಆಮೇಲೆ ಆತು. ಬಡಿ में बुला परसों, अरे बड़ी में बुला।
ಅವ್ರ ಬಡಿಯಮ್ಮ ಕರ್ದು ಹೋಗ್ಯಾ ಅಂತ್ರಿ, ಹೋಗಿ ಹೋಗ್ಬೇಕಿಲ್ಲ ಅಂತ. ಈಗ ನೋಡ್ರಿ ನಾವು ಇದಕ್ಕೆ ಹೊಂಟೀವ್ರಿಪ್ಪ, ಪತ್ತಾರ ಮನೆಗೆ ಬಂಗಾರದ ಅಂಗಡಿಗೆ ಹೊಂಟೀವ್ರಿ.
अंदर डालो।
ಆಕಿದು ಮೂಗ್ಬಟ್ಟು ನೋವು ಆಗ್ಬಿಡನ್ ಚಾರಿಪಾಗ್ರಿ. ನಾನು ಬೆಳಿಗ್ಗೆ ತೆಗೋದೆ, ನನಗೂ ಬರಿಲ್ಲ ಏನಿಲ್ಲ ರೀ. ಹಾಗಾಗಿ ಹೋಗಿ ಕಟ್ ಮಾಡ್ಸ್ಕೊಂಡ್ಬಿಡ್ತೀನಿ ರೀ ಅಂತ ಮೂಗ್ನಾಗಿಂದ. ಒಲ್ಲ ಅಂತ್ರಿ ಈಗ ಆಕಿ ಹಾಕೊಳಕ್ಕೆ ಒಂದು 2 ದಿನ ಕಡ್ಡಿ ಹಾಕೊಂತೀನಿ ನಾವು ಬೇವಿನ ಕಡ್ಡಿ ಅಂದ್ಲ. ಇಲ್ಲೇ ಬೇವಿನ ಗಿಡ ಐತ್ರಿ ಬೀಪಾತಿನ ದರ್ಗಾದೊಳಗೆ ತೊಗೊಂಡು ಬರ್ತೀರತ್ ನಾವು ಅಂತ. ಅಲ್ಲೇ ಹೊಳ್ಳಿ ಹಾಕಿಸ್ಕೊಳಕ್ಕೆ.
ವಾ ಚಲೋ ಬಿಟ್ರೆ.
ಹಾಂ ನಾವು ಇಲ್ಲಿ ಬಂಗಾರದ ಅಂಗಡಿ ಬಂದ್ವಿ. ಕಾಲುಂಗ್ರನೇ ಇಲ್ರಿ ನನಗೆ, ಅದಕ್ಕೆ ಇಂಥ ಕಾಲುಂಗ್ರ ಕೇಳಕತ್ತಿ. ನೀವು ಫ್ರೆಶ್ ಇದು ಅಂತ್ರಿ, ಹಿಂಗೆ ಹತ್ತಕೊಳ್ಳೋವಂತ್ರಿ ಇವು. ಅದು ರೀ ಕಾಲುಂಗ್ರ ಇಲ್ಲ ರೀ ನಾನು, ಅವು ಬೇರೆ ಥರದವ್ರೆ ಅಂತ ಹಾಕೊಂಡೀನಿ ನಾನು.
ಎಷ್ಟು ವರ್ಷ
ಹಾಂ ಅಮ್ಮ, ನಮ್ಮ ಅರ್ಶಿ ಬಾಂಡೆ ತೆಗಿಯಾಕತ್ತಾಳ್ರಿ. ಆಕಿ ಬಾಂಡೆ ಇದ್ರ ತೊಗೊಂಬಂದು ಕೊಡನ್ವ ಅಂತ ಹೇಳಕತ್ತಾಳ್ರಿ. ಕೊಡುವಾಗ ಅರ್ಶಿ ಅರಿಪದ ನೋಡಿ ಬಾಂಡೆ
ಒಲ್ವನ ಬೈತಾಳಕಿ ಒಲ್ಲೆನ
ಬೇಗ ಹೋಗು. ಬಂದು ನಾವು ಬಂಗಾರ ಬಂದು ನಾನು ಸಣ್ಣ ಸಣ್ಣ ತೊಗೊಂಬಂದೇನ್ರಿಪ್ಪ. ಅದು ಭಾಳ ಬೆಳೆ ದುಬಾರಿ ಆಗೈತೆ, ತೊಗೊಂಡೆ.
ಹಾಕೊಂಡ್ಯಾ ಚಂದಾಗಿತ್ತು.
ಅಮ್ಮ ಬೇಕಾ ತರೋಡಲ್ಲಿ ಈ ಕಡೆ ತೊಗೊಂಬಂದೀವಿ ಅವನ್ನ ಅಂತಂದು ದೊಡ್ಡ ದೊಡ್ಡ ತರಬೇಕಿಲ್ಲ ಅಂತ ಬಂದು ಅಮ್ಮಗೆ ಊಟ ಕೊಟ್ಟಿವಿ ರೀ.
ಏನಂತ
ಊಟ ಕೊಟ್ಟು ನಾನು ಒಂದು ಸ್ವಲ್ಪ ಚಹಾ ಬಿಸಿ ಇಟ್ಕೊಂಡಿನಿ, ಚಹಾ ಕುಡಿಬೇಕಂತ ಅಂದು ಸ್ವಲ್ಪ ಚಹಾ ಕುಡಿತೀನಿ ರೀ.
ಚಾ ಕುಡಿಬಾರ್ದು ಅಷ್ಟ ಬಿಟ್ಟಿದ್ದು ನೋಡು ಮಮ್ಮಿ ನೀ ನಡುಕ.
ತಲೆ ಯಾಕೆ ನುಸಕಾಯ್ತು ತಡಿ, ಒಂದಿಟ್ಟು ಕುಡಿತೀನಿ. ನಾನೀಗ ಬ್ಲೌಸ್ ಹೊಲಿಬೇಕ್ರಿ. ಬೆಕ್ಕು ನೋಡ್ರಿ, ನನಕಿನ್ನ ಮೊದಲು ಬೆಕ್ಕು ಕುಂತೈತ್ರಿ. ಅರ್ಶಿಯಾ ಸ್ವಲ್ಪ ನಿಂಬು ಸೋಡ ಮಾಡ್ತೀಯವ? ನಿಂಬು ಸೋಡ ಮಾಡ್ತೀಯ ಸ್ವಲ್ಪ ಮಾಡ್ಕೊಂಬ. ಇದು ಬ್ಲೌಸ್ ಒಂದು ಸ್ವಲ್ಪ ಕಂಪ್ಲೀಟ್ ಮಾಡೋದೈತ್ರಿ ನಂದು, ಇದು ಮಾಡ್ತೀನಿ. ಅರ್ಶಿ ಆರಿಫ್ ಹೊಲ್ದಾಡ್ರಿ, ಸ್ವಲ್ಪ ಪೈಪಿಂಗ್ ಅದು ನಾನು ಮಾಡಿ ಪಿಟ್ಟಿಂಗ್ ಹಿಡಿತೀನಿ ರೀ. ಈಗ ನಮ್ಮ ಮೊದಲು ರೇಷ್ಮೆ ಸೀರೆ ಅದ್ರೊಳಗೆ ಬ್ಲೌಸ್ ನೋಡ್ರಿ ಇದು ಅಂದಿರಿ, ಎಷ್ಟು ನೈಸ್ ಐತ್ರಿ ಅರಿವಿ, ಎಷ್ಟು ಶೈನಿಂಗ್ ಐತಿ ನೋಡ್ರಿ.
ನಮ್ಮ ಮಮ್ಮಿಲೇ ಬ್ಲೌಸ್ ಹೊಲ್ಯಾತಾರ್ರಿ. ಅದ ಪೈಪಿಂಗ್ ಅದ ಕಲರ್ ಸಿಗ್ತ್ರಿಪ್ಪ ಅದ ಅರ್ಬಿ, ಹಂಗಾಗಿ ಅದ ಕಲರ್ ಮಾಡತ್ತೀವಿ.
ಹ್ಞೂ ಅಯ್ಯೋ, ಇದು ಮಾಡ್ಕೊಂಬಂದ್ಬೇಕು, ಗ್ಲಾಸ್ ತರ್ಬೇಕಿಲ್ಮ? ನಿಂಬು ಸೋಡ ತೊಗೊಂಬಂದ ಒಂದು ಸ್ವಲ್ಪ ನಿಂಬು ಸೋಡ ಮಾಡುವಂದೆ.
ಏನು ಹೌದಾ?
ಯಾಕೆ ತಿನ್ನಸಕತ್ತೇನು ಕಡಿಮೆ ಆಕೈತೆ ಏನು ಜಾಸ್ತಿ ಆಕೈತೆ ಅದಕ್ಕೆ?
ಲಿಂಬು ಸೊಡಕ ಹುಳಿ ಇರ್ತೈತೆ ಅದು.
ಹ್ಞೂ, ತಲೆ ಇದೆಲ್ಲ ಚಿಟ್ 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 ಹೊಡ್ಯಾಕತ್ತೈತಿ ಇವತ್ತು. ಯಾಕೆ
ಯಾಕೈತೆ?
ಏನೈತೇನೋ ಇವ ಸಮಾಧಾನ ಇಡಲ್ಲ ಇವತ್ತು ಜೀವಕ್ಕೆ ನನಗೆ, ಯಾಕೆ ಹಂಗೆ ಆಕತ್ತದ. ಇದಿಲ್ಲ ಇಂತಲೆಲ್ಲ ನುಸಾದೈತೆ ನೋಡಿ, ಇಷ್ಟು ಮುಟ್ಕೊಂಡ್ರೆ ಸಾಕು ನೋವು ನೋವು ಆದಂಗೆ ಆಕೈತಿ ಇವತ್ತು. ಯಾಕೆ ತಲೆ ಅದು ಹಂಗೆ ಆಕೈತಿ. ಪಿತ್ತಕ್ಕನ್ ತಲೆ ನುಸ್ತಾವ ಬಿಡುವ, ಪಿತ್ತ
ಹೌದೌದು, ಪಿತ್ತಗ ನುಸ್ತೈತಿ.
ಪಿತ್ತಕ್ಕನ ತಲೆ ನುಸ್ತದ. ಹೆಂಗೈತಿ ಕಲರ್?
ಮಸ್ತ್ ಐತಿ ಮೆಹಂದಿ ಕಲರ್. ಮೆಹಂದಿ ಕಲರ್ ಮೆಹಂದಿ ಕಲರ್ ಸಾರಿ ಇತ್ತಂದ್ರೆ ಇನ್ನೂ ಚಂದ ಕಾಣ್ತೈತೆ ಅದು.
ಹಾಂ, ಮೆಹಂದಿ ಕಲರ್ದ ಸಾರಿ ಐತಲ್ಲ ನಂದು, ಮೆಹಂದಿ ಕಲರ್ ಸಾರಿನ ಐತಲ್ಲ ನಾವು ಹಾಕ್ಸಿದ್ರೊಳಗೆ.
ಆದ್ರೆ ಇದು ಸಾರಿ ಸ್ವಲ್ಪ ಡಿಫ್ರೆಂಟ್ ಐತ್ರಿ. ಹಾಂ,
ಅದ್ರ ಪಿಂಕ್ ಕಲರ್ದು ಐತಿ ಬ್ಲೌಸ್, ಪಿಂಕ್ ಐತಿ ಅದ್ರಾಗ.
ಹಿಂಗೆ ಬಂದೈತೆನ ಬ್ಲೌಸ್ ಒಂದೊಂದು ಥರ ಆಗ್ಯಾವ ಅದ್ರೊಳಗೆ, ಆದ್ರೂ ಲುಕ್ ಅದಾವು.
ಹಾಂ ಹೌದು, ಲುಕ್ ಇಟ್ಟಾರ ಅವ್ರು ಅದಕ್ಕೆ ಎತ್ತು ಹೊಡಿಬೇಕು ಅಂತ ದಡಿನ ಇಟ್ಟಾರ. ಈಗ ನಾ ಸೀರೆ ದಡಿ ಹಿಂಗಿರತಿ, ಅದು ಬ್ಲೌಸಿನ ದಡಿ ಹಿಂಗಿಟ್ಟು ಇಟ್ಟಾರ ಮತ್ತೆ ಆ ಥರ ಇಟ್ಟಾರ ಅವ್ರು. ಅದು ಕಾಂಬಿನೇಷನ್ ಆಗುವಂಗ ಇಟ್ಟಾರ ಬ್ಲೌಸ್, ಚಂದ ಅದ ನೋಡ್ರಿ. ನಾ ಪೈಪಿಂಗ್ ಮಾಡಿ ಮತ್ತೆ ಉಕ್ಕು ಹಚ್ಚಾಕತ್ತೀನಿ ರೀ.
तुमको लगा मैं मालूम है क्या?
ಈಗ ನನ್ನ ಸ್ಟೈಲ್ ಪೈಪಿಂಗ್ ನೋಡ್ರಿ ಇದು ಈ ಥರ ಅದೇ ರೀ. ಹಿಂಗೆ ಮಾಡಿದೆ ನೋಡ್ರಿ. ನಂದು ಸೀರೆ ಕಲರ್ ಈ ಥರ ಐತ್ರಿ, ಅದಕ್ಕೆ ಇದನ್ನ ಹಚ್ಚೀನಿ ರೀ ನಾನು.
हाँ हाँ जी, हाँ जी, हाँ
ಉಕ್ಕಿನ ಮನೆ ಮಾಡೀನಿ, ಈಗ ಉಕ್ಕು ಹಚ್ಚಾಕತ್ತಿದ್ದೆ ರೀ.
बात कर लो। हाँ,
ಅಷ್ಟೇ, ನೀ ಏನು ಮಾಡ್ತಿದ್ದಿ?
ಗುಲಾಬ್ ಜಾಮೂನ್
देखता हूँ देखता हूँ।
ಕೀವಾ?
ತಿನ್ಬೇಕು ಅನ್ಸತಿ.
ಓ, ತಿನ್ಬೇಕನ್ಸಾಗೈತೆ ಅಂತ್ರಿ ಆಕಿ ಗುಲಾಬ್ ಜಾಮೂನ. ಹೌದಾ?
ಹಾಂ,
ಮಾಡು ಕೂಡ, ನಾವು ತಿಂತೀವಿ.
ಇಲ್ಲಿ ಒಂದು ಬುಟ್ಟಿ ಟೈಪ್ ತೊಗೊಂಡೇನಿ ರೀ. ಮತ್ತು ಇಲ್ಲಿ ಗುಲಾಬ್ ಜಾಮೂನ್ ಪ್ಯಾಕೆಟ್ ಎರಡು ಅದಾವೆ ರೀ. ಆಮೇಲೆ ಮತ್ತು ಇಲ್ಲಿ ಹಾಲು ಐತಿ. ಇವಾಗ ಗುಲಾಬ್ ಜಾಮೂನ್ ಪ್ಯಾಕೆಟನ್ನು ಇದ್ರೊಳಗೆ ಹರಿದು ಹಾಕೊಂಡು ಇವಾಗ ಮಿಕ್ಸ್ ಮಾಡ್ಕೊಂಡ್ಬಿಡೋಣ ರೀ. ಇಲ್ಲಿ ನೋಡಿರಿ, ಗುಲಾಬ್ ಜಾಮೂನ್ ಒಳಗೆ ಪ್ಯಾಕೆಟ್ ಇರುವಂಥದ್ದು ಇದ್ರೊಳಗೆ ಹಾಕೊಂಡೆ ರೀ. ಇವಾಗ ಸ್ವಲ್ಪ ಸ್ವಲ್ಪ ಹಾಲು ಹಾಕೊಂಡು ಇವಾಗ ಇದನ್ನ ನಾದ್ಕೊಂಡ್ಬಿಡೋಣ ರೀ. ಇಲ್ಲಿ ನೋಡಿರಿ, ನಾನು ಹಿಟ್ಟು ಈ ಥರ ಸಾಫ್ಟ್ ಆಗೋ ಥರ ನಾದ್ಕೊಂಡೇನಿ. ಇವಾಗ ಇದನ್ನು ಮುಚ್ಚಿಡೋಣ ರೀ. ಇವಾಗ ನೆಕ್ಸ್ಟ್ ಏನು ಮಾಡ್ಕೊಳ್ಳೋಣಪ್ಪ ಅಂತಂದರೆ ಪಾನಕ ಮಾಡ್ಕೊಳ್ಳೋಣ ರೀ.
ಇಲ್ಲಿ ಅರ್ಶಿಯ ಗುಲಾಬ್ ಜಾಮೂನ್ ಮಾಡಕತ್ತಾಳ್ರಿ. ಇಷ್ಟ ಅದು ನಾವು
ಹಾಂ,
ಮಕ ನೋಡ್ತೀಯಲ್ಲ.
ಎಣ್ಣೆ ಇಲ್ಲ.
ಹಾಂ ಹಾಂ.
ಅಯ್ಯ, ಫಸ್ಟ್ ಆದ್ರೆ ಹೇಳ್ಬೇಕಿತ್ತಿಲ್ಲ.
ಮತ್ತು ಫಸ್ಟ್ಗೆ ನಾನು ತೊಗೊಂಬಂದ್ರಾಗಿದ್ರೆ ನೀನು ಮಾಡಕ್ಕೆ ಕುಂದ್ರವ ಅಂತೇಳಿ ಅಂದ್ರೆ, ನನಗಂತ ಈಗ ಅಂಗಡಿಗೆ ಹೋಗೋಕ್ಕಾಗಲ್ಲ ಅಂತಂದು ಹೋಯ್ ಮತ್ತು ಅಮ್ಮ ಚಹಾ ಅದು ಕೊಟ್ಟು ಬಂದೆ ರೀ ನಾನು. ಕೊಟ್ಟು ಬಂದು ಮತ್ತು ನನ್ನ ಜಂಪರೆಲ್ಲ ಅದನ್ನು ಕರೆಕ್ಟ್ ಮಾಡಿದೆ. ಈಗ ಸಾರಿ ಪ್ಯಾಕ್ ಮಾಡ್ಬೇಕ್ರಿ ನಾನು. ಇದು ಸೀರೆ ಹೋತ್ರಿ, ಇದು ಈ ಸೀರೆ ಇದು ಪ್ಯಾಕ್ ಮಾಡ್ಬೇಕ್ರಿ ನಾನು. ಕರೆಕೈತೆ, ಸ್ವಲ್ಪ ಡಾರ್ಕ್ ಆಗಲಿ ಮಾವನ್ನ ಹಾಕಿದ್ದೀನಿ ಈಗ ಅದ್ರಾಗ.
ಹಾಂ, ಇಲ್ಲ ಹಾಕಿ.
ಸುಡಕೈತೆ ತಡಿ, ಒಂದು ತಣ್ಣಗಾಗ್ಲಿ ಅದು. ಭಾಳ ಸುಡಕೈತೆ ಅದು, ಅದಿಲ್ಲ. ಹಾಂ, ಮತ್ತು ಅಂದ್ ಬಾಯ್ ತೆಗಿ, ಸ್ವಲ್ಪ ತಣ್ಣಗಾಗ್ಲಿ ಅದು.
ಹಾಂ.
ಮುಚ್ಚಳ ತೆಗಿ, ಬಾಯ್ ತೆಗಿ. ನಮ್ಮ ಕಡೆಯಲ್ಲಿ ಭಾಷೆ ರೀ ಅವು, ಬಾಯ್ ತೆಗಿ ಅಂತ ಅನ್ನೋದು. ಮತ್ತು ಇನ್ನೊಂದು ರೀಪ, ನಮ್ಮ ತಮ್ಮಾಗ ಆರಾಮಿಲ್ಲ ಅಂತಂದು ಹೇಳಿದ್ನಲ್ರಿ. ಅವ್ನಿಗೆ ಬೆಳಗ್ಗೆ ಇದಾಗೈತ್ರಿ ಅದು ಎದೆ ನೋಸೋದೆಲ್ಲ. ಆದರೂ ಸ್ಕ್ಯಾನಿಂಗ್ ಅದೆಲ್ಲ ಮಾಡಿಸ್ಬೇಕಲ್ರಿ. ಮತ್ತೆಲ್ಲ ಪೂರ ನೈಟ್ ಎಲ್ಲ ರೀ. ನಮ್ಮ ಅವ್ವ ಅಂತೂ ಹೆದ್ರಿ ಬಿಟ್ಟಾಳ್ರಿ. ಆಕಿ ಕೈಯಾಗ ಫೋನ್ ಕೊಟ್ರೆ ಮಾತಾಡವಲ್ರಿ ನಮ್ಮ ಅವ್ವ ಅಂತೂ. ರಾತ್ರಿ ಮತ್ತೆಲ್ಲ ಅದು ಏನೇನೋ ಆಗ್ಬಿಟ್ಟೈತ್ರಿ ಅವಂಗ. ಹಾಗಾಗಿ ಅಕ್ಕಿಗೆ ಹೆದ್ರಿಕೆ ಬಂದ್ಬಿಟ್ಟೈತಿ. ನಮ್ಮ ತಮ್ಮ, ಸಣ್ಣ ತಮ್ಮ ಹೋಗಿದ್ದಿಲ್ಲ ರೀ. ಮತ್ತೆಲ್ಲ ರೀ ಮನೆ ಮುಂದೆ ಏನು ಮನ್ಯಾಗ ನಾವು ಇದ್ರಾತಂತಂದು ಅವ್ರಿಗೆ ಅಷ್ಟೇ ಕಳಿಸ್ಕೊಟ್ಟಾರೆ. ಅವ್ರು ಅಷ್ಟೇ ಹೋಗಿದ್ರು ಗ್ಯಾರ್ವಿಗೆ, ನಮ್ಮ ಸಣ್ಣವ್ರ ಮನಿಗೆ ರೀ. ಇವರಿದ್ರು. ಮತ್ತು ನಮ್ಮ ತಮ್ಮಗೆ ರಾತ್ರಿ 1 ಗಂಟೆ ಫೋನ್ ಹಚ್ಚಾರಂತೆ, ಬಂದ್ಬಿಡಪ್ಪ ನೀನು ಅಂತಂದ್ರೆ. ಆ 1 ಗಂಟೆ ನಮ್ಮೂರಾಗ ಬಸ್ಸೇ ಇರಂಗಿಲ್ಲ ರೀ. ಹೆಂಗೆ ಹೋಗ್ಬೇಕು ಅವ್ನು? ಹಂಗಾಗಿ ಬೆಳಿಗ್ಗೆ ಹೋಗ್ಯಾನ ರೀ ಅವ್ನು. ಅವ್ನು ಹೋಗಿ ಮತ್ತೆ ಫೋನ್ ಹಚ್ಚಿ ಕೊಟ್ಟಾರಿ ನಮ್ಮ ತಮ್ಮನ ಕಡೆ ರೀ. ಮಾತಾಡಿದೆ ರೀ. ನಾ ಕೊಡ್ತೀನಿ ತಗೋ ಅಂದ್ರೆ ನಿಂಗೆ ಇದು ಬರೈತಿ ಅಂತಂದು ನಮ್ಮ ಅಲ್ಲ ಖುಷಿ ಮಾತಾಡಿದ್ರಿಪ್ಪ ನನ್ನ ಜೋಡಿ. ಖುಷಿ ಆಯ್ತು ನನಗೆ. ಆರಾಮಿಂತ ಇರಪ್ಪ ಅಂತಂದು ಹೇಳಿದ್ರಿ. ಗಂಜಿ ಕುಡ್ದಂತ್ರಿ. ಇದು ಸ್ಕ್ಯಾನಿಂಗ್ ಮಾಡಿಸ್ಬೇಕಂತ ಹೇಳ್ಯಾರಂತ್ರಿ. ಇದು ಸಿಟಿ ಏನಂತಾರಲ್ರಿ ಅದೇನು, ಅಥವಾ MRI ಏನಂದ್ರಿಪ್ಪ, ಅದು ಬರ್ದು ಕೊಟ್ರಂತ್ರಿ. ಒಟ್ಟು ಇನ್ನೂ ಕರೆದಿಲ್ಲ ಅಂತಂದು ಹೇಳಿದ್ರಿ. ಎಲ್ಲ ನಾರ್ಮಲ್ ಬಂದ್ರೆ ಸಾಕ್ರಿಪ್ಪ, ಆರಾಮದಾನ ಅಂತ ಹೇಳಂದ್ರಿ. ಎಲ್ಲರಿ ಅದು ಹಂಗೆ ನೋಡ್ರಿ. ಅದು ಒಮ್ಮಕ್ಳು ಶುಗರ್, BP ಎಲ್ಲ ಕೂಡಿ ಇದಾಗ್ಬಿಟ್ಟೈತೆ ಅಂತ್ರಿ ಅದು. ರಾತ್ರಿಗಿನ ಎದೆ ನೋವು ರೀ ಮತ್ತು ಅದ್ರಾಗ ಫುಲ್ ಎದೆ ನೋವು. ಹೆದರಿಕೆಗೆ ಒಂದು ಅರ್ಧ ಇದಾಗ್ಬಿಡತ್ತೇನ್ರಿ ಅದು. ಜಾಸ್ತಿ ಆಕತ್ ಬಿಡತ್ತೇನು, ಹೆಚ್ಚು ಕಡಿಮೆ ಆಕತ್ ಬಿಡತ್ತೇನ್ರಿ ಅದು. ಇವ ಬೆಳಿಗ್ಗೆ ನಂತರ ಭೂಮಿಗೆನ ಎದ್ದೆ ನೋಡ್ರಿ. ನಮ್ಮ ರಾಜನ ಫೋನ್ ಬಂದಾಗ ಎದ್ದೀನಿ ರೀ ನಾನು ಇವತ್ತು. ಅವಂದು ಬೆಳಿಗ್ಗೆ ಬೆಳಿಗ್ಗೆನೇ ಅವತ್ತು ಫೋನ್ ರೀ. ನಾನು ನಮ್ಮ ಅತ್ತಿಗೆ ಆರಾಮಿಲ್ಲಲ್ರಿ. ಅವ್ನು ಬೆಳಗ್ಗೆ ಅಷ್ಟು ಬೆಳಗ್ಗೆ ಮಾಡಂಗಿಲ್ಲ ಅವ್ರು. ನಾನು ಮಾಡಲ್ಲ ಇವ್ರು, ನಾನು ಮಾಡ್ತೀನಪ್ಪ ಅಂತಂದು ಹೇಳ್ತಿರ್ತೀನಿ. ನಾ ವಿಡಿಯೋ ಮಾಡ್ತಿರ್ತೀನಲ್ಲ, ನಾ ಮಾಡ್ತೀನಪ್ಪ ಅಂತ ಹೇಳ್ತಿರ್ತೀನಿ ರೀ. ಹ್ಞೂ ಅಂದು ಅವ್ರು ಜಾಸ್ತಿ ಮಾಡಂಗಿಲ್ಲ ಅವ್ರು, ನಾನು ಮಾಡ್ತಿರ್ತೀನಿ. ಇವತ್ತು ಅವ್ನು ಬೆಳಗ್ಗೆ ಇನ್ನೂ ಹಾಸಿಗೆಗೆ ಅದೀವಿ ನಾವು, ಅವಾಗ ಫೋನ್ ಬಂದ್ಬಿಟ್ಟೈತ್ರಿ. ನಾನು ಫಸ್ಟಿಗೆ ಅವ್ನ ಫೋನ್ ಎತ್ತಿದ ತಕ್ಷಣ ಅತ್ತಿ ಹಂಗ ಅಂತ ಕೇಳಿದೆ ನಾನು. ಅತ್ತಿ ಹೆಂಗದಳಪ್ಪ ಅಂತ ಅಂದೆ. ಇವ ಅತ್ತಿ ಆರಾಮದ ಬಿಡುವ, ಅಣ್ಣಗನ ಹಿಂಗೆ ಆಗ್ಬಿಟ್ಟೈತಿ ಅಂತಂದು ಅವನು ಭಾಳ ಬೇಜಾರು ಮಾಡ್ಕೊಂಬಿಟ್ರಿ. ನಾನಂತೂ ಭೂಮಿಗೆ ಹೇಳ್ದಂಗೆ ಆಗ್ಬಿಟ್ರಿಪ್ಪ. ನಮ್ಮ ತಮ್ಮನ ಜೋಡಿ ಒಂದು ನಾಲ್ಕು ಮಾತು ಮಾತಾಡಿದ್ರಿ, ಖುಷಿ ಆಯ್ತು. ನಾ ಹೇಳಿದೆ, ಕೊಡಪ್ಪ ನಾನು ಒಂದು ನಾಲ್ಕು ಮಾತು ಮಾತಾಡ್ತೀನಿ ಅಂತಂದು. ಅವನು ಕೊಡು ಅಂತಂದಂತ್ರಿ.
ಎಲ್ಲ ನಮ್ಮ ದೇವ್ರ ಮೊರೆ ಕೇಳಿದಾರೆ, ನಮ್ದು ಬೇಡ್ಕೊಂಡಿದ್ರಿ. ಎಣ್ಣೆ ಆಗ್ಬೇಕಾಯ್ತನ ಅರ್ಶಿ ಇನ್ನೂ ಸ್ವಲ್ಪ ಅದಕ್ಕೆ.
ಮತ್ತು ಆಗ್ಬೇಕಿತ್ತು.
ಮತ್ತು ಹೋಗ್ಬೇಕಿಲ್ಲ ನಿನ್ನ. ಅರಿಪ ಅರಿಪ ಆದ ನೀನು ತೊಳೆಯವ.
ಅದಾವ ಇನ್ನ.
ಹಾಂ, ಮತ್ತು
ಸ್ವಲ್ಪ ಸೀರೆ ಕೇಳತ್ತಿದ್ರ, ಸೀರೆ ಕೇಳತ್ತಿದ್ರ, ಹಂಗ ಕುಂತಿದ್ದೆ.
ಹಾಂ. ಹೌದನಾ? ತಿಂದ್ರೆ ಗುಲಾಬ್ ಜಾಮೂನ? ತಡ್ರಿ ತಡ್ರಿ ಅನ್ನೋದ್ರಾಗ ಅಲ್ಲೇ ಗಡ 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 ತಿಂದ ಬಿಡ್ತಾರೆ ಅವ್ರು.
ಯಾರ?
ಇರಿ ಕೊಡಮ್ಮ ಸುಲ್ತಾನಾಗ ಸಿಪ್ಪ ಗಾರಿಪ ಅರ್ಶಿಯ.
ಮಾಡಾಕತ್ತ.
ನೀ ತಿನ್ನಂಗಿಲ್ಲ?
ಮಾಡಾಕತ್ತಾಳ.
ಮಾಡಾಕತ್ತಾಳ.
ಅಬ್ಬ 5 ರೂಪಾಯಿ.
ನಾನು ರೊಟ್ಟಿ ಮಾಡಿದ್ರಿ ಈಗ ನೈಟ್ ಬಿಸಿ ಬಿಸಿ ರೊಟ್ಟಿ ಮಾಡಿ ಇದೊಂದು ಲಾಸ್ಟಿಗೆ ದಪ್ಪ ಮಾಡೀನಿ ರೀ. ಎಷ್ಟಿಷ್ಟು ದಪ್ಪ ಮಾಡಿಲ್ಲ ರೀ, ಇದು ಒಂದು ಅಷ್ಟ. ಇಲ್ಲಿ ಚೌಳಿಕಾಯಿ ಪಲ್ಯ ಮಾಡ್ಬೇಕು ರೀ ಈಗ. ಚೌಳಿಕಾಯಿ ಸೋಸಿ ಕೊಟ್ಟಿಲ್ಲ ಅರ್ಶಿಯ. ಈ ಚೌಳಿಕಾಯಿ ಪಲ್ಯ ಒಂದು ಮಾಡಿಬಿಟ್ರೆ ಮುಗೀತು ರೀ. ರೊಟ್ಟಿ ಹೆಂಗೆ ಹೋಗ್ತಾವೆ ರೊಟ್ಟಿ ರೀ. ನಮ್ಮ ಕಡೆ ಭಾಳ ಅಂದ್ರೆ ರೊಟ್ಟಿನ ನಾವು ಮಾಡೋದ್ರಿ, ಚಪಾತಿ ಮಾಡಂಗಿಲ್ಲಪ್ಪ ಜಾಸ್ತಿ. ಚಪಾತಿ ಅಮ್ಮ ಸೇರಂಗಿಲ್ಲ ರೀ ಚಪಾತಿಗೆ ರೀ. ಬ್ಯಾಡವಾ ಇವ ರೊಟ್ಟಿನ ಮಾಡಿಬಿಡ್ರಿ ಅಂತಾರೆ ಅವರು. ಈಗ ಚೌಳಿಕಾಯಿ ಒಂದು ಹುರ್ಕೊಂಡು ಚೌಳಿಕಾಯಿ ಪಲ್ಯ ಮಾಡಿಬಿಡ್ತೀನಿ ರೀ. ಇಲ್ಲಿ ಚೌಳಿಕಾಯಿ ಪಲ್ಯ ಕುದಿಯಕ್ಕಿಟ್ಟ ಎಷ್ಟೊತ್ತಾತ್ರಿ. ಸ್ವಲ್ಪ ನಮ್ಮದು ಚೌಳಿಕಾಯಿ ಪಲ್ಯ ಮೆತ್ತಗಾಗ್ಬೇಕಲ್ರಿ, ಅಮ್ಮಾಗ ಬಾಬಾಗ ಅಲ್ಲಿ ಬರ್ಬೇಕಲ್ಲ, ಹಾಗಾಗಿ ಸ್ವಲ್ಪ ನೀರು ಜಾಸ್ತಿ ಹಾಕ್ಬಿಡ್ತೀನಿ ನಾನು. ಮೀನು ಫ್ರೈ ಮಾಡಿರ್ತದ್ರಿ ಅಮ್ಮ. ಆರಿಪ ತೊಗೊಂಬಂದ್ರಿ ಮೀನು ರೀ. ಸಾರಿಗೆ ಒಂದು ಎರಡು ತೆಗೆದು ಬಿಡೋಕಿಲ್ಲ ಹಂಗೆ.
ಬ್ಯಾ ಬಿಡವ ಸಾರು.
ಹಾಂ.
ಸಾರಿಗೆ ತಿನ್ನಲ್ ಸುಮ್ಮನೆ ಮಾಡಿದ್ರು.
ಹೌದಾ?
ಹಂಗಾಗಿ ನಾ ಆಗ್ಬೇಕಂದ್ರೆ ಅವರಿಗೆ ಮಾಡಿದ್ರ ಆತು.
ಹ್ಞೂ. ನಿಂಬೆ ಹಣ್ಣು ಅಂದ್ರೆ ನಿಂಬೆ ಹಣ್ಣು ಇಟ್ಬಿಡು.
ಹ್ಞೂ.
ಮತ್ತು ಹುಂಚಿ ಹಣ್ಣು ಆಗೈತೆ ಅನ್ನೋದು. ಹಾಂ.
ಅದೇ ಒಂಚೂರು.
ಹ್ಞೂ, ಆಗಿರ್ಬೇಕು ಮತ್ತು ಅದು ಹುಂಚೆ ಹಣ್ಣು.
ಅಯ್ಯೋ ಅಯ್ಯೋ, ಅದಿದ್ರೆ ಚಲೋ.
ಹ್ಞೂ, ಈಗಿಲ್ಲ. ಹ್ಞೂ, ಎಲ್ಲ ಮಸಾಲೆ ಹಚ್ಚಿಟ್ಟು ಆಮೇಲೆ ಫ್ರೈ ಮಾಡೋದ್ರಿ ಇದು. ನಾನು ಹಿಂಗೆ ಮಾಡ್ತಿದ್ದಿಲ್ಲ ರೀ, ನಾನೆಲ್ಲ ಅದ್ರೊಳಗೆ ಮಿಕ್ಸಿ ಒಳಗೆ ಮಾಡಿಬಿಟ್ಟಿದ್ದೆ.
ಏನು?
ಅಲ್ಲ, ಬೆಳ್ಳುಳ್ಳಿ, ಕೊತ್ತಂಬರಿ, ಜೀರಿಗೆ, ಹಸೆ ಖಾರ, ಒಣ ಖಾರ ಎಲ್ಲ ಹಾಕಿ, ಹುಣಸೆಹಣ್ಣು ಎಲ್ಲ ಕಡೆ ಹಾಕಿ ಗಿರ್ಗುಡಿಸಿ ಹಚ್ಚಿಟ್ಬಿಟ್ಟಿದ್ದೆ.
ಮಿಕ್ಸಿ ಒಳಗೆ.
ಹಚ್ಚಿಟ್ಟು ಫ್ರೈ ಮಾಡ್ತಿದ್ವಿ ನಾವು. ಅಮ್ಮ ಯಾಕ ನೋಡಕತ್ತಾರ?
ಎಲ್ಲಿ?
ಅಲ್ಲಿ ನೋಡಕತ್ತಾರ ನೋಡಿ ಕಿಟಕಿಯಾಗ. ನಮ್ಮ ದಾದಿಮ್ಮ ನೋಡಕತ್ತಾರ, ದಾದಿ ರೀ, ಬಾಜು ಮನೆ ದಾದಿ ರೀ, ನಾನಿ ಅಂತ ನೋಡ್ರಿ. ಅದೇ ರೀ.
ಯವ್ವ, 8:30 ಆತಲ್ಲ.
8 ಆತ್ರಿ.
8 ಗಂಟೆ ಆಗೈತ್ರಿ.
8:30 ಆತ್ರಿ.
8 ಗಂಟೆ, 8 ಗಂಟೆಗೆ ಐತ್ರಿ. ನಮ್ಮಮ್ಮ ಮೀನ ಕರ್ರಿ, ಮೀನು ಕರ್ರಿ, ಮೀನು ಕರ್ರಿ, ನಿಮ್ಮಪ್ಪ ಮೀನು ಮೀನು ಅಂದಾರ ಅಂತ. ನೀವು ಹೋದ್ರಿ 2 ದಿನ ಆಗಿತ್ತಾನೆ ಮೀನು ಮೀನು ಅನ್ನಕತ್ತ.
ಒಂದು 15 ದಿವಸ.
15 ದಿನ ಆತ್ರಿ. 15 ದಿನ ಬಿಟ್ಟೆ ಇಲ್ಲ ನಾವು ಮೀನ ಕರಿದು. ಹೌದಪ್ಪ, ಸ್ವಲ್ಪ 15 ದಿನ ಆತ ನಾವು ಬಿಟ್ಟು ಇಲ್ಲದಿಲ್ಲ. ಹ್ಞೂ, ಅಮ್ಮ ಹಂಗೆ ಹೊಟ್ಟೆ ಮೇಲೆ ಹಚ್ಕೊಂಡ ಮಾಡ್ರಿ, ನನ್ನ ಮಗ ಮೀನು ಮೀನು ಅನ್ನಕತ್ತಾನ, ಮೀನ ಕರ್ರಿ ಅಂತಂದು. ಅದಕ್ಕೆ ಮೊದ್ಲ ಮಗ್ಗ ಕೊಟ್ಬಿಟ್ವಿ ನಾವು ಈಗ ಕರೆದು. ಇಲ್ಲಿ ನೋಡ್ರಿ, ಟೈಮ್ ಅಲ್ಲಿ 10:30 ಆತು. ನಾವು ಊಟ ಮಾಡಿದ್ವಿ. ಅಮ್ಮನೂ ಮೊಮ್ಮಗಳು ಬಿಗ್ ಬಾಸ್ ನೋಡ್ಕೊಂತ ಸುಮ್ಮ ಮಕ್ಕೊಂದಾರ್ರಿ. ಯಾಕೆ ರೊಟ್ಟಿ ಉಂಡೆ ಇಲ್ಲಲ್ರಿ ನೀವು? ಅನ್ನ ಮೆತ್ತಾಗ ಮಾಡಿದ್ರಿ ಸ್ವಲ್ಪ, ಅಕ್ಕಿಯಾಗ ಭಾಳಷ್ಟು ನೀರು ಹಾಕಿರಿ.
ಅನ್ನ ಉಂಡೆ, ಅನ್ನ ಉಂಡೆ ಒಂದು.
ಚಲೋ ಆಯ್ತು. ಮೀನ ತಿಂದ್ರಿಲ್ರಿ?
ತಿಂದನ.
ಹ್ಞೂ. ಅರೆ, ನೀವು ಉಂಡೆ? ನೀವು ಊಟ ಮಾಡಿ. ಥಂಡಿ ಬಿಟ್ಟೈತಲ್ಲ ಈಗ. ಹ್ಞೂ. ಮತ್ತು ಫ್ರೆಂಡ್ಸ, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರ್ಯಾಕೆ ಹೋಗ್ಬೇಡ್ರಿ. ಮತ್ತು ಯಾರು ಹೊಸ್ತಾ ನೋಡಾಕತ್ತೀರಿ, Please Subscribe ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.